ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ 2024ನೇ ವರ್ಷ ಮುಕ್ತಾಯ ಆಗುತ್ತೆ. 2025ಕ್ಕೆ ನಾವೆಲ್ಲ ಎಂಟ್ರಿ ಕೊಡಲಿದ್ದೇವೆ. ಹಾಗಾದ್ರೆ ಹೊಸ ವರ್ಷಕ್ಕೆ ತಯಾರಿ ಮಾಡ್ಕೊಳ್ಳೋದಕ್ಕೆ ಅಥವಾ ಹೊಸ ವರ್ಷವನ್ನ welcome ಮಾಡೋದಕ್ಕೆ ನೀವೆಲ್ಲ ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಂಡಿದ್ದೀರಿ? ಹೊಸ ವರ್ಷವನ್ನ welcome ಮಾಡೋದಕ್ಕೆ ಯಾವ ಒಂದು ಪ್ಲೇಸ್ ಬೆಸ್ಟ್? ಇದು ಈಗಿರುವಂಥ ಪ್ರಶ್ನೆ. ಸಾಕಷ್ಟು ಹುಡುಕಾಟದಲ್ಲಿ ಯುವಕ ಯುವತಿಯರು ಇದ್ದೇ ಇರ್ತಾರೆ, ಯಾವ ಪ್ಲೇಸಿಗೆ ಹೋದ್ರೆ ನಮ್ಮ ಹೊಸ ವರ್ಷ ಒಳ್ಳೆಯ ರೀತಿಯಾಗಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಆ ಒಂದು ಪ್ಲೇಸ್ ಇದೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಆ ಪ್ಲೇಸ್ನಲ್ಲಿ. ಹಾಗಾದ್ರೆ ಆ ಪ್ಲೇಸ್ ಯಾವುದು, ಎಲ್ಲಿದೆ, ಅದೆಲ್ಲದರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ. ವರ್ಷಾಚರಣೆಗೆ ಗೋವಾ ನೆಚ್ಚಿನ ತಾಣ. ಕ್ರಿಸ್ಮಸ್ ಹಾಗೂ ವರ್ಷಾಚರಣೆಯನ್ನ ಅದ್ದೂರಿ ಪಾರ್ಟಿ, ಮೋಜು ಮಸ್ತಿಯಲ್ಲಿ ಬರಮಾಡಿಕೊಳ್ಳುವ ಮೂಡ್ನಲ್ಲಿರುವ ಜನ ಪಾರ್ಟಿಯನ್ನ ಎಲ್ಲಿ ಮಾಡಬೇಕೆಂಬ ಹುಡುಕಾಟದಲ್ಲಿದ್ದಾರೆ. ಗೂಗಲ್ನಲ್ಲಿ ಊರು, ಹೋಟೆಲ್, ವಿಮಾನಗಳನ್ನ ಸರ್ಚ್ ಮಾಡಿ ಮುಂಗಡ ಬುಕ್ಕಿಂಗ್ ಮಾಡುತ್ತಿದ್ದಾರೆ. ಹೀಗೆ ಸರ್ಚ್ನಲ್ಲಿರುವ ಟಾಪ್ 20 ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಸ್ಥಳಗಳು, ಹೋಟೆಲ್, ವಿಮಾನಗಳು, ಬಿಸ್ನೆಸ್ ಕ್ಲಾಸ್ ಸಂಖ್ಯೆ ಹೆಚ್ಚಳ ಸೇರಿ ಹಲವು ಮಾಹಿತಿಗಳನ್ನ ಮೇಕ್ my trip ಸಂಸ್ಥೆಯು ಸಮೀಕ್ಷೆ ನಡೆಸುವ ಮುಖೇನ ಹಂಚಿಕೊಂಡಿದೆ. ಗೋವಾಕ್ಕೆ ಮೊದಲ ಸ್ಥಾನ. ಟಾಪ್ 20 ಹುಡುಕಾಟದ ವೇಳೆ ದೇಶೀಯ ಸ್ಥಳಗಳಲ್ಲಿ ಗೋವಾ ಮೊದಲ ಸ್ಥಾನ ಗಳಿಸಿದ್ರೆ ಮುಂಬೈ ಮತ್ತು ಉದಯ್ಪುರ್ ನಂತರದ ಸ್ಥಾನ ಪಡೆದಿವೆ. ಬೆಂಗಳೂರು 8ನೇ ಸ್ಥಾನದಲ್ಲಿದೆ. ಮುಂಬರುವ ರಜಾ ದಿನಗಳ ಪ್ರಯಾಣಕ್ಕಾಗಿ ದೇಶೀಯವಾಗಿ ಸರ್ಚ್ ಮಾಡಿರುವ ಟಾಪ್ 20 ಸ್ಥಳಗಳ ಪೈಕಿ 40% ಮಂದಿ ಗೋವಾವನ್ನ ಸರ್ಚ್ ಮಾಡಿದ್ದಾರೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ರಜಾ ದಿನಗಳಿಗೆ ಉತ್ತಮ ಸ್ಥಳಗಳ ಸರ್ಚ್ ಪಟ್ಟಿಯಲ್ಲಿ ಮುಂಬೈ, ವಾರಾಣಸಿ, ಮಸೂರಿ ಮತ್ತು ಉದಯ್ಪುರ್ ಸಂಖ್ಯೆ 2 ಪಟ್ಟು ಜಾಸ್ತಿಯಾಗಿದೆ. ಹಾಗೇನೆ 40% ಜನ ಉತ್ತರ ಮತ್ತು ದಕ್ಷಿಣ ಭಾರತದ ಗುಡ್ಡಗಾಡು ಪ್ರದೇಶಗಳನ್ನ ಸರ್ಚ್ ಮಾಡಿದ್ದಾರೆ. ಕೌಟುಂಬಿಕ ಖುಷಿಗೆ ಪ್ಯಾರಿಸ್ ಪಾಪ್ಯುಲರ್. ಇನ್ನು ರಜಾ ದಿನಗಳಲ್ಲಿ ಕುಟುಂಬದ ಸದಸ್ಯರೊಂದಿಗೆ ಎಂಜಾಯ್ ಮಾಡುವವರಿಗೆ ಪ್ಯಾರಿಸ್ ಮುಂಚೂಣಿಯಲ್ಲಿದೆ. ಹೆಚ್ಚು ಜನಪ್ರಿಯ ಸ್ಥಳಗಳಲ್ಲಿ ಪ್ಯಾರಿಸ್ ತನ್ನ ಸ್ಥಾನವನ್ನ ಉಳಿಸಿಕೊಂಡಿದೆ. ಹಾಗೇನೆ ಏಕಾಂಗಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟ್ರಾವೆಲ್ ಮಾಡುವವರ ಸಂಖ್ಯೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ 34% ಹೆಚ್ಚಳವಾಗಿದೆ. ರಜಾ ದಿನಗಳಿಗಾಗಿಯೇ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಹಂತದಲ್ಲಿ ಬಿಸ್ನೆಸ್ ಕ್ಲಾಸ್ ಬುಕಿಂಗ್ ಮಾಡುವವರ ಸಂಖ್ಯೆ ತಲಾ 50%ಕ್ಕೆ ಏರಿಕೆಯಾಗಿದೆ. ಬಿಸ್ನೆಸ್ ಕ್ಲಾಸ್ನಲ್ಲಿ 80% ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಮತ್ತು 27% ದೇಶೀಯವಾಗಿ ಏರಿಕೆ ಕಂಡಿದೆ. UAE trend ಏನ್ ಹೇಳುತ್ತೆ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟಾಪ್ 20 ಸ್ಥಳಗಳಲ್ಲಿ UAE ಮೊದಲ ಸ್ಥಾನದಲ್ಲಿದ್ದರೆ thailand ಎರಡನೇ ಸ್ಥಾನದಲ್ಲಿದೆ. ಈ 20 ಸ್ಥಳಗಳೇ ವರ್ಷಾಂತ್ಯದ ರಜಾ ದಿನಗಳ ಟ್ರಾವೆಲ್ ಮಾಡುವ 83% ಜನರ ಸ್ಥಳವಾಗಿವೆ ಎಂಬುದು ಕುತೂಹಲಕಾರಿ ಸಂಗತಿಯಾಗಿದೆ.
ಅಜೆರ್ಬೈಜಾನ್ ಮತ್ತು ಮಲೇಷಿಯಾ ಸರ್ಚ್ನಲ್ಲಿ ಕ್ರಮವಾಗಿ 248% ಹಾಗೂ 100%ರಷ್ಟು ಹೆಚ್ಚಳವಾಗಿದೆ. ಜಪಾನ್, ವಿಯೆಟ್ನಾಂ ಮತ್ತು ಟರ್ಕಿ ಸ್ಥಳಗಳ ಹುಡುಕು ಪಟ್ಟಿಯಲ್ಲಿ ಎರಡಂಕಿಯಷ್ಟು ಹೆಚ್ಚಳವಾಗಿವೆ. ಟಾಪ್ 20 ಸ್ಥಳಗಳ ಹುಡುಕಾಟದಲ್ಲಿ ಕೆನಡಾ ಮತ್ತು ಮಾಲ್ಡೀವ್ಸ್ ಸ್ಥಳಗಳು ಸರ್ಚ್ನಲ್ಲಿ ಕುಸಿತ ಕಂಡಿರುವ ಸ್ಥಳಗಳಾಗಿವೆ. ಒಟ್ಟಾರೆ ಕಳೆದ ವರ್ಷಕ್ಕೆ ಹೋಲಿಸಿದರೆ 57%ರಷ್ಟು ಬೆಲೆ ಹೆಚ್ಚಳ ಮಾಡಲಾಗಿದೆ. ಹಾಲಿಡೇ ಬುಕ್ಕಿಂಗ್ ಪ್ಯಾಕೇಜ್ಗಳಲ್ಲಿ ದೇಶೀಯವಾಗಿ ಅಂಡಮಾನ್, ಕೇರಳ, ಗೋವಾ ಹಾಗೂ ಅಂತಾರಾಷ್ಟ್ರೀಯವಾಗಿ ದುಬೈ, thailand, ಸಿಂಗಾಪುರ್ನಲ್ಲಿ ದುಪ್ಪಟ್ಟು ಬೆಲೆ ಹೆಚ್ಚಳವಾಗಿದೆ. ಇನ್ನು ದೇಶೀಯವಾಗಿ ಹೋಟೆಲ್ ಬುಕ್ಕಿಂಗ್ನಲ್ಲಿ 10,000ಕ್ಕಿಂತ ಹೆಚ್ಚಿನ ಶುಲ್ಕ ವಿಧಿಸುವ ಹೋಟೆಲ್ಗಳ ಬೆಲೆ 22%ರಷ್ಟು ಹೆಚ್ಚಳವಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ 20%ರಷ್ಟು ಬೆಲೆ ಹೆಚ್ಚಳ ಮಾಡಲಾಗಿದೆ. ಅಂತಾರಾಷ್ಟ್ರೀಯವಾಗಿ ಹೋಟೆಲ್ ಬುಕ್ಕಿಂಗ್ನಲ್ಲಿ 51%ರಷ್ಟು ಹೆಚ್ಚಳವಾಗಿದೆ. ಒಟ್ಟಾರೆ ಈ ಬಾರಿ ಟಾಪ್ 20 ಹುಡುಕಾಟ ವೇಳೆ ದೇಶೀಯ ಸ್ಥಳಗಳಲ್ಲಿ ಗೋವಾ ಮೊದಲ ಸ್ಥಾನವನ್ನ ಗಳಿಸಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಹೊಸ ವರ್ಷವನ್ನ ಬರಮಾಡಿಕೊಳ್ಳೋಕೆ ಒಂದು ಒಳ್ಳೆ ಪ್ಲೇಸ್ ಅಂತ ಅಂದ್ರೆ ಅದು ಗೋವಾ. ಹಾಗಾಗಿ ನೀವು ಗೋವಾಗೆ ಹೋಗೋದಕ್ಕೆ ಪ್ಲಾನ್ ಮಾಡಿದ್ರೆ ಬೆಸ್ಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.